ಬೇರೆ ಜಾತಿಯವ್ರು ನಿಮ್ಮ ವೋಟ್ ಬರಲೇ ಇಲ್ವಾ? ಇವತ್ತು ನಿಮಗೆ ಅಲ್ಲಿ ಬಂದಿರತಕ್ಕಂಥದ್ದೇ 40%. ಯೋಗೀಶ್ವರಿಗೆ 60% ಏನಿದೆ ಅಂತ ಹೇಳಿದ್ರೆ ಒಕ್ಕಲಿಗರು ಓಟ್ ಬಂದಿದ್ದಾವೆ, 80% ಮುಸ್ಲಿಂ ಓಟ್ ಬಂದವೆ. ಇವರಿಗೂ ಒಂದು 2-3 ಸಾವಿರ ಓಟ್ ಮುಸ್ಲಿಂ ಓಟ್ ಬಿದ್ದಾವಲ್ಲಿ. ಹೇಳ್ತಾ ಇಲ್ಲ ಅವರು, ಬೂತ್ ಲೆಕ್ಕ ತೆಗೆದು ನೋಡು ಅಂತೇಳಿ. ನಾನು ಯಾವತ್ತೂ ಬೂತ್, ಯಾಕಂದರೆ ಈಗ ಬೂತ್ ಬೂತ್ ಡಬ್ಬಿ ತಾನೇ ಎಣ್ಸೋದು. ಬೂತ್ ಲೆಕ್ಕ ನೋಡಿದ್ದೀನಿ ನಾನು. ಎಲ್ಲಿ ದಲಿತರಿದ್ದಾರೋ ಅಲ್ಲಿ ಮೆಜಾರಿಟಿ ಕಾಂಗ್ರೆಸ್ಸಿಗೆ ಹೋಗಿದೆ, 30% ಇವ್ರಿಗೆ ಬಂದಿದೆ. ಕುರುಬರು ಅಲ್ಲೂ ಇವ್ರು ಓಟ್ ತೊಗೊಂಡಿದ್ದಾರೆ, 60-70% ಕಾಂಗ್ರೆಸ್ಸಿಗೆ ಬಂದಿದೆ, 30% ಏನಿದೆ ಅಂದರೆ JDSಗೆ ಹೋಗಿದೆ. ಇವರಲ್ಲೂ ಕುರುಬರು ನಾಯಕರಿದ್ದಾರೆ, ಇಲ್ಲ ಅಂತಲ್ಲ. ಇವತ್ತು ನಿಮಗೆ ಒಕ್ಕಲಿಗರೇ ಕೈ ಬಿಟ್ಟಿರ್ಬೇಕಾದ್ರೆ ಬೇರೆ ಸಮಾಜನ ಯಾಕೆ ದೋಷ ಮಾಡ್ತೀರಿ? ಇದು ಎರಡನೇ, ನಿಮ್ಮ ಅಸ್ತಿತ್ವ ಮುಗೀತು.
ಯಾರ್ದು? ದೇವೇಗೌಡರದ?
JD ಫ್ಯಾಮಿಲಿದೆ ಕಷ್ಟ. ಇನ್ನು ಈ ಸಿದ್ಧಾಂತದಲ್ಲಿ ಇವ್ರು ಹೋದರೆ ಬದುಕಲ್ಲ. ಕುವೆಂಪು ಸಿದ್ಧಾಂತಕ್ಕೆ ಇವರು ಬಂದರೆ, ಬಸವಾದಿ ಶರಣರ ಸಿದ್ಧಾಂತಕ್ಕೆ ಇವರು ಬಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಕ್ಕೆ ಬಂದರೆ ಇವರು ಬದುಕ್ತಾರೆ. ಇಲ್ದ್ರೆ ಬದುಕಕ್ಕೆ ಸಾಧ್ಯವೇ ಇಲ್ಲ. ನನಗಿರೋ ನೋವು, ಕರ್ನಾಟಕದ ಪ್ರಥಮ ಕನ್ನಡಿಗ, ಭಾರತ ದೇಶದ ಪ್ರಧಾನಮಂತ್ರಿ, ಕೆಂಪು ಕೋಟೆ ಮೇಲೆ ಧ್ವಜ ಹಾರಿಸಿದವರು, ಅಂಥವ್ರನ್ನ ಕರ್ಕೊಂಡೋಗಿ ಅಮಿತ್ ಶಾ ಮನೆಯಲ್ಲಿ ಅಡ ಇಟ್ಬಿಟ್ರಲ್ಲ ಇವರನ್ನು 2 ಸೀಟಿಗೆ. ಇವ್ರು ಹೋಗ್ಬೇಕಾಗಿತ್ತೇನ್ರಿ ಅಮಿತ್ ಶಾ ಮನೆಗೆ? ಅಮಿತ್ ಶಾ ಇವ್ರ ಮನೆಗೆ ಬರ್ಬೇಕಾಗಿತ್ತು. ಪ್ರಧಾನಮಂತ್ರಿ ಆಗಿದ್ದಂಥ ಮನೆ ನೀವು ಅಲ್ಲಿ ನೀವು ಕೈ ಮುಕ್ಕೊಂಡು ಇಂಟರ್ವ್ಯೂ ಹೋಗಿದ್ರಲ್ಲ, 6.5 ಕೋಟಿ ಕನ್ನಡ ಜನರಿಗೆ ಮಾಡಿರೋ ಅಪಮಾನ ಕುಮಾರಸ್ವಾಮಿ ಅದು. ಮರ್ಯಾದೆ ಕಳ್ಕೊಂಡು ಪಕ್ಷ ಉಳಿಸ್ಕೊಂಡು ಏನು ಮಾಡ್ತೀರ್ರಿ? ವೇಶ್ಯರ ಹತ್ರನೂ ದುಡ್ಡಿದೆ, ಆದರೆ ಪತಿವರ್ತೆ ಅಂತಾರ. ಪತಿವರ್ತರಾಗ್ರಿ ನೀವು. ದುಡ್ಡಿಗೆ ಅಧಿಕಾರ ಉಳಿಸ್ಕೋಬೇಕು. ಯಾಕ್ರಿ ಬೇಕು ಅಧಿಕಾರ? ನಿಮ್ಮಪ್ಪ ಸೋತಿರ್ಲಿಲ್ಲ, ಸಾತ್ನೂರಲ್ಲಿ ಸೋತಿರ್ಲಿಲ್ಲ, ಕನಕಪುರಲ್ಲಿ ಸೋತಿಲ್ಲ, ಮತ್ತು ಪುನಃ ಪಾರ್ಲಿಮೆಂಟ್ನಲ್ಲಿ ಶಿವಕುಮಾರ್ ಎದುರಿಗೆ 50,000 ಗೆದ್ದಿಲ್ಲ. ನಿಮಗೆ ಬೇಕಾಗಿರ್ತಕ್ಕಂಥದ್ದು ಪಾರ್ಲಿಮೆಂಟ್ನಲ್ಲಿ ಸ್ಥಾನ ಅಲ್ಲ ಕುಮಾರಸ್ವಾಮಿ, ಜನರ ಹೃದಯದಲ್ಲಿ ಸ್ಥಾನ ಮಾಡೋದಕ್ಕೆ ಪ್ರಯತ್ನ ಪಡಿ. ಅದು ಬೆಳಗ್ಗೆ ಅಲ್ಲಿ, ಸಾಯಂಕಾಲ ಇಲ್ಲಿ, 6 ಕೊಟ್ರೆ ಹತ್ತೆ ಕಡೆ, 3 ಕೊಟ್ರೆ ಅಂದರೆ ನೀವು ಪಕ್ಷ ಉಳಿಸ್ಕೊಳಕ್ಕೆ BJP ಜೊತೆ ಹೋದ್ರಿ. ಇನ್ನು ನಾಳೆ ಮತ್ತೆ ಪಕ್ಷ ಉಳಿಬೇಕು ಅಂದ್ರೆ ಯಾರ ಜೊತೆ ಆದರೂ ಹೋಗ್ತೀರಂದಂಗೆ ಆಯ್ತಲ್ಲ. ಬಸ್ ಸ್ಟ್ಯಾಂಡ್ ಬಸುವೆ ಆಗಬೇಡಿ, ಪತಿವರ್ತರಾಗಿ. ಏಕಪತ್ನಿ ವ್ರತ, ಏಕಪತಿ ವ್ರತದಲ್ಲಿರಿ. ಈಗ ನನಗೆ ಇವತ್ತು ಅಧಿಕಾರ ಇಲ್ಲ, 20 ವರ್ಷ ಆಯ್ತು ಅಧಿಕಾರ ಬಿಟ್ಟು, ಹೋದ ಕಡೆ ಜನ ಸೇರ್ತಾ ಇಲ್ಲ. ವಿಧಾನಸೌಧದಲ್ಲಿ ನನಗೆ ಜಾಗ ಇಲ್ಲ, ಕರ್ನಾಟಕದ ಕನ್ನಡಿಗರ ಹೃದಯದಲ್ಲಿ ನಮಗೆ ಜಾಗ ಇದೆ. ಅದೇ ದಾಸೋಹ.